ಫ್ರೆಂಡ್ಸ್, ನಮ್ಮ ಮಮ್ಮಿ ಉಪ್ಪಿನಕಾಯಿ ಮಾಡೈತೆ, ಭಾಳ ಹೊಸು. ನಮ್ಮ ಅಜ್ಜರಿಗೆ ಕಲಿಸಿತ್ತು. ಬನ್ನಿ ಫ್ರೆಂಡ್ಸ್, ಹೇಗೈತೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಉಪ್ಪಿನಕಾಯಿ ಮಾಡೈತೆ, ನಮ್ಮ ಅಜ್ಜಿ ಕಲ್ಸಿ, ನಮ್ಮ ಅಜ್ಜರಿಗೆಲ್ಲ ಕಲ್ಸೈತೆ ಮಮ್ಮಿ. ಮತ್ತೆ ಬನ್ನಿ ಫ್ರೆಂಡ್ಸ್, ಹೆಂಗೆ ಮಾಡೈತೆ ನೋಡಿಕೊಂಡು ಬರೋಣ ಫ್ರೆಂಡ್ಸ್.
ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಇವತ್ತಿನ ದಿನ ನಿಮಗೆ ತುಂಬ ರುಚಿಕರವಾದ, ಆರೋಗ್ಯಕರವಾದ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಇದು, ಹೆಲ್ದಿ ಆಗಿ ಮತ್ತು ಆರ್ಗ್ಯಾನಿಕ್ ಆಗಿ ಹೇಗೆ ಮನೆಯಲ್ಲಿ ನಾವು ಎಳ್ಳಿಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ನಿಂಬೆಹಣ್ಣಿನ ಉಪ್ಪಿನಕಾಯಿ ಆಗಿರ್ಬೋದು, ಮಾವಿನಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಸೀಸನ್ ಟೈಪು ಸೀಸನ್ ವೈಸ್ ಮಾವಿನಕಾಯಿ ಅಂದರೆ ಇನ್ನು ಏಪ್ರಿಲ್ ತಿಂಗಳಿಗೆ ಆವಾಗ ಮಾರ್ಚ್ ಮಾರ್ಚ್ ಏಪ್ರಿಲ್ ಆವಾಗ ಬರುತ್ತೆ. ನಾನು ಇವಾಗ ಲದ್ದಿಕಾಯಿ ನಿಂಬೆಹಣ್ಣಿಂದ ಹಾಕಿದ್ದೀನಿ ಫ್ರೆಂಡ್ಸ್, ವೀಡಿಯೋ ಮಾಡಿಲ್ಲ, ಅದ್ರ ಬಗ್ಗೆ ರಿವೀಲ್ ಮಾಡ್ತೀನಿ, ಓಕೆನಾ? ಇದು ಲದ್ದಿಕಾಯಿ ಅನ್ಬೋದು, ನಿಂಬೆಹಣ್ಣಿನ ಜಾತಿಗೆ ಸೇರಿದಂತಹ ಒಂದು ಫ್ರೂಟ್ ಇದು. ಎಳ್ಳಿಕಾಯಿ ಅನ್ಬೋದು, ಲದ್ದಿಕಾಯಿ ಅನ್ಬೋದು, ಮತ್ತು ಈ ಥರ ಏನಾದರೂ ಕರೀತಾರೆ ಗಜನಿಂಬೆ ಥರ. ನಾನು ಇದನ್ನು ಒಂದು ಸ್ವಲ್ಪ ನೀರೊಳಗೆ ಹಾಕಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಏನೇನು ತುಂಬಾ ಇದಾವೆ ಫ್ರೆಂಡ್ಸ್, ಇದು ನೂರ ಇಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟೊಂದು ಇದಾವಲ್ವಾ, ಒನ್ ಸಿಕ್ಸ್ಟಿನೋ ಇದಾವೆ ಇವು ದೊಡ್ಡವು. ನಾವು ತುಂಬಾ ಹಾಕ್ಬೇಕು ಇವಾಗ. ಇವಾಗ ಈ ಥರ ನೀರೊಳಗೆ ಹಾಕ್ಬಿಟ್ಟು ಒರೆಸ್ಬಿಟ್ಟು ಈ ಥರ ಟಬ್ ಒಳಗೆಲ್ಲ ಕಲಸಿ ದೊಡ್ಡದು ಟಬ್ ತೊಗೊಂಡಿದ್ದೀನಿ ಇದರಲ್ಲಿ. ಮತ್ತು ಎಲ್ಲ ಜಾಸ್ತಿ ಇದಾಗಬೇಕಲ್ಲ, ಅದಕ್ಕೋಸ್ಕರ ಈ ಇವಾಗ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಹೆಚ್ಚು ಹೆಚ್ಚಿಟ್ಕೊಳ್ಬೇಕು. ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ, ಯಾವ ಥರ ಮಾಡ್ತೀನಿ, ಮೂರು ವರ್ಷ ಆದ್ರೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಿ ಪಿ ಶುಗರು ಮತ್ತು ಎಲ್ಲ ರೀತಿ ಇದ್ದನೂ ಒಳ್ಳೆಯದು. ಬಿ ಪಿ ಇದ್ದವ್ರಿಗೂ ಶುಗರ್ ಇದ್ದವ್ರಿಗೂ ಮಾವಿನಕಾಯಿ ಉಪ್ಪಿನಕಾಯಿ ತಿನ್ನೋದಕ್ಕಿಂತ ಈ ಥರ ಉಪ್ಪಿನಕಾಯಿ ಆರ್ಗ್ಯಾನಿಕ್ವಾಗಿ ನಾವು ನಿಂಬೆಹಣ್ಣು ಅಥವಾ ಯಾವುದನ್ನ ಎಳ್ಳಿಕಾಯಿ ಅಥವಾ ಹಾಗೆ ತಿನ್ನೋಕ್ಕೆ ಬರೋದಿಲ್ಲಲ್ಲ, ಈ ಉಪ್ಪಿನಕಾಯಿ ರೂಪದಲ್ಲಿ ನಾವು ತಿಂದರೆ ಒಳ್ಳೆಯದಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದಂತ, ಓಕೆನಾ? ನೋಡಿ ಫ್ರೆಂಡ್ಸ್, ಲದ್ದಿಕಾಯಿ ಅಂತ ಎಲ್ಲ ತೋರಿಸಿದ್ದೀನಲ್ಲ, ಅವನ್ನ ಚಿಕ್ಕದಾಗಿ ಈ ಥರ ನಿಂಬೆಹಣ್ಣಿನ ಗಾತ್ರದಷ್ಟು ಹೋಳ್ಗೆಷ್ಟು ಹೆಚ್ಚಿಟ್ಕೊಬೇಕು.
ಫ್ರೆಂಡ್ಸ್, ನಮ್ಮ ಮಮ್ಮಿ ಉಪ್ಪಿನಕಾಯಿ ಮಾಡೈತೆ, ಭಾಳ ಹೊಸು. ನಮ್ಮ ಅಜ್ಜರಿಗೆ ಕಲಿಸಿತ್ತು.
ನೋಡಿ ಫ್ರೆಂಡ್ಸ್, ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ.
ಬನ್ನಿ ಫ್ರೆಂಡ್ಸ್,
ಹೆಚ್ಚಿಟ್ಕೊಂಡು ಆದಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಯಾವ ರೀತಿ ಕೆಡದಂಗೆ ಮೂರು ವರ್ಷ ಆದ್ರೂ ಕೆಡದ ರೀತಿಲಿ ಕೆಡದೆ ಇರೋಗೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್.
ಹೇಗೈತೆ ಅಂತ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಉಪ್ಪಿನಕಾಯಿ ಮಾಡೈತೆ, ನಮ್ಮ ಅಜ್ಜಿ ಕಲ್ಸಿ, ನಮ್ಮ ಅಜ್ಜರಿಗೆಲ್ಲ ಕಲ್ಸೈತೆ ಮಮ್ಮಿ.
ಒಂದೊಂದಾಗಿ ನೋಟ್ ಮಾಡ್ಕೊಳ್ಳಿ ಏನೇನು ಇಂಗ್ರೀಡಿಯೆಂಟ್ಸು.
ಮತ್ತೆ ಬನ್ನಿ ಫ್ರೆಂಡ್ಸ್, ಹೆಂಗ್ ಮಾಡೈತೆ ನೋಡಿಕೊಂಡು ಬರೋಣ ಫ್ರೆಂಡ್ಸ್.
ಸಣ್ಣ ಸಣ್ಣದಾಗಿ ಇದನ್ನು ಹೆಚ್ಚಿಟ್ಕೊಂಡು ಇದನ್ನು ಒಂದು ವಾರ ಎಂಟು ದಿನ ನಿಂಬೆಹಣ್ಣಿಂದು ಹೆಂಗೆ ನಾವು ಕಳಿಸ್ತೀವೋ ಅದೇ ರೀತಿ ಕಳಿಯೋದು ಅಂತೀವಿ, ಕೊಳೆಯೋದೇ ಬೇರೆ, ಇದು ಕಳ್ತ್ಬೇಕಂತೀವಲ್ಲ ಆ ಟೈಪು. ಇದನ್ನು ನಾವು ಬರೀ ಉಪ್ಪಿನಲ್ಲಿ ನಮಗೆ ಎಷ್ಟು ಪ್ರಮಾಣ ಉಪ್ಪು ಬೇಕೋ ಅಷ್ಟೂ ನಿಂಬೆಹಣ್ಣು ಅದರಲ್ಲೇ ಉಪ್ಪಿನಲ್ಲೇ ರಸ ಬಿಟ್ಕೊಂಡು ಚೆನ್ನಾಗಿ ಕಳತ್ಬೇಕಿದು. ಅದು ಒಂದು ವಾರ ಈ ಥರ ಇಡಬೇಕು. ನಾನು ಒಂದು ವಾರ ಇಟ್ಟಿದ್ದೆ ಫ್ರೆಂಡ್ಸ್. ಇಲ್ಲೊಂದಿದೆ, ಇದು ನಾನು ಖಾರದ ಪುಡಿ ಒಮ್ಮೆಗೆ ತಿರುವಕ್ಕಾಗಲ್ಲ ಅಂತ ಹೇಳಿ ಒಟ್ಟಿಗೆ ಒನ್ ಫಿಫ್ಟಿ ದೊಡ್ಡ ದೊಡ್ಡದು ಕಿತ್ತಳೆಹಣ್ಣಿನ ಗಾತ್ರದಷ್ಟಕ್ಕಿಂತ ದೊಡ್ಡವಿದ್ದು ಫ್ರೆಂಡ್ಸ್. ಇದು ಒಟ್ಟಿಗೆ ಒನ್ ಸಿಕ್ಸ್ಟಿ ಎಬೋ ಇದು, ಒನ್ ಸಿಕ್ಸ್ಟಿ ಫೈವ್ ಈಗಿದು, ಒನ್ ಸಿಕ್ಸ್ಟಿ ಅಂದ್ಕೊಂಬಿಡಿ. ಇದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ವಾರ ಒಂದು ವೀಕ್ ಎಂಟು ದಿನ ನಾನು ಇದನ್ನು ಉಪ್ಪಿನಲ್ಲಿ ನೆನೆ ಹಾಕಿಟ್ಟು ಇಟ್ಟಿದ್ದೀನಿ. ಚೆನ್ನಾಗೇ ನೆನಿಬೇಕು. ಅದೇ ಸಿಪ್ಪೆ ಎಲ್ಲ ಹಸಿರಿಗಿದ್ದಿದ್ದು ಒಂಥರ ಕಳ್ತ ಮೇಲೆ ಈ ಥರ ಕಲರು ಕಾಣುತ್ತೆ. ಮತ್ತು ಇನ್ನೊಂದು ಬಿನ್ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೂ ಅಷ್ಟೇ, ಅದು ಇದು ಎಲ್ಲ ಹೆಚ್ಚಿಟ್ಟಾದಮೇಲೆ ನಾನು ಬರೀ ಇದು ಇದರಲ್ಲಿ ಉಪ್ಪಿನಲ್ಲೇ ಫಸ್ಟು ಕಳಿಬೇಕು ಇದು ಚೆನ್ನಾಗಿ. ಆ ಆ ಹಂಗಾದ್ಮೇಲೆ ಮತ್ತೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು, ಯಾವ ರೀತಿ ಮಾಡಿಟ್ಕೊಂಡ್ರೆ ನಾವು ಒಂದು ವರ್ಷ ಅಂಗಟ್ಲೆ ಆಗಲಿ ಮೂರು ವರ್ಷದ ಗಟ್ಟಲೆ ಆಗಲಿ ಕೆಡ್ದಂಗೆ ಯಾವ ರೀತಿ ಇಟ್ಕೊಳ್ಬೋದು ಅಂತ ನಾನು ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕೊತ ಹೋಗ್ತೀನಿ ಫ್ರೆಂಡ್ಸು. ನೀವು ಅದೇ ಥರ ಮಾಡಿ ನೀವು ಮನೆಯಲ್ಲೇ ಮಾಡ್ಕೊಂತಾರೆ. ರುಚಿಕರವಾದ ಆರೋಗ್ಯಕರವಾದ ಎಳ್ಳಿಕಾಯಿ ಉಪ್ಪಿನಕಾಯಿ, ಗಜ ಗಜನಿಂಬೆ ಎಲ್ಲದೂ ಅನ್ಬೋದು. ಎಳ್ಳಿಕಾಯಿ ಅಲ್ಲ ಇದು, ಗಜನಿಂಬೆ ಅಂತಾರಲ್ಲ ಅದನ್ನು ಫ್ರೆಂಡ್ಸ್ ಇದು. ಮತ್ತು ಲದ್ದಿಕಾಯಿ ಗಜನಿಂಬೆ ಎಲ್ಲ ಇರ್ತವೆ. ಮತ್ತು ಈ ಗಜನಿಂಬೆ ಲದ್ದಿಕಾಯಿ ಅಂದರೆ ಅದು ಸಿಪ್ಪೆ ತೊಗಟೆ ಭಾಳ ದಪ್ಪ ಇರುತ್ತೆ ಇದಕ್ಕಿಂತ. ಇದು ಎಳ್ಳಿಕಾಯಿ ಜಾತಿಗೆ ಸೇರಿದ್ದು ಗಜನಿಂಬೆ. ಅದಕ್ಕೋಸ್ಕರ ಇದನ್ನು ತರಿಸಿದ್ದೀನಿ ಫ್ರೆಂಡ್ಸ್. ಅಲ್ಲಿ ತೋಟದಲ್ಲಿ ನಾನು ಬರುವಾಗ ಗಜೇಂದ್ರಗಡದ ಹೋಗಿ ಬರುವಾಗ ದಾರಿಲಿ ಇತ್ತು ಫ್ರೆಂಡ್ಸ್. ಅದನ್ನು ನೋಡ್ದಂಗಿಲ್ಗೂ ನಾನು ಯಾವ ಯಾವ ಯಾವಾಗ ಅವನ್ನ ತರಬೇಕು ತರಬೇಕಂತ ನನ್ನ ತಲೆಯಲ್ಲಿ ಉಳ್ಕೊಂಬಿಟ್ಟು ನನ್ನ ಮನಸ್ಸಲ್ಲಿ. ಅದಕ್ಕೋಸ್ಕರ ನಾನು ಕತ್ತ ಕಳಿಸಿ ತಂದಿದ್ದೀನಿ ಇದನ್ನು. ಇದನ್ನು ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಅಲ್ವಾ, ಎಂಟು ದಿನ ಕಳ್ತೈತೆ. ಹ್ಞೂ ಕೊರಿಬೇಡ ಅಂದ್ಬಿಟ್ರಿ ಫ್ರೆಂಡ್ಸ್, ಪ್ಲೀಸ್ ಹೇಳ್ತೀನಿ. ಇಂಗ್ರೀಡಿಯೆಂಟ್ಸು ಮೆಂತ್ಯ ಕಾಳಾಗ್ಬೇಕು ಫ್ರೆಂಡ್ಸು. ಇದು ಒಂದು ನೂರೈವತ್ತು ಎಲ್ಲದು ಇದು ಅದು ಸೇರಿ ನೂರೈವತ್ತು ನೂರ ಅರವತ್ತು ಇದಾವಲ್ಲ ಕಾಯಿ. ನಮಗೆ ಎಷ್ಟು ಬೇಕೋ ಪ್ರಮಾಣ ಒಂದು ಕೆ ಜಿ ಅಂತೂ ಇದಕ್ಕೆ ಮೆಂತ್ಯ ಬೇಕು. ಆಲ್ರೆಡಿ ನಾನು ಅದಕ್ಕೆ ಆ ಕಡೆ ಅದಕ್ಕೆ ಮೆಂತ್ಯ ಮನೆಯಲ್ಲಿ ಒಂದು ಕಾಲು ಕೆ ಜಿಗಿಂತ ಮುನ್ನೂರು ಗ್ರಾಮ್ ಇದ್ವು ಹಾಕಿದ್ದೀನಿ. ಆ ಟಬ್ ತೋರಿಸಿದ್ವಲ್ಲ, ಅದು ಟಬ್ಬಲ್ಲ ಬ್ಯಾರ್ಲು ಚಿಕ್ಕದು, ಬ್ಯಾರ್ಲೊಳಗೆ ಹಾಕ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಕುಟ್ಟಿ ಪುಡಿ ಮಾಡಿರೋಂಥ ಅರಿಶಿನ ಕೊಂಬು, ಅರಿಶಿನ ಕೊಂಬನ್ನ ನಮಗೆ ಎಷ್ಟು ಬೇಕೋ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಸೇರಿಸ್ಬೇಕು. ಇವಾಗ ಅದನ್ನು ಅರಿಶಿನ ಕೊಂಬು ಹಾಕಿದ್ದೀನಿ. ಮುಂಚಿತವಾಗ ಮುಂಚೆನೇ ನಾವು ಉಪ್ಪೆಲ್ಲ ಹಾಕ್ಬಿಟ್ಟಿದ್ವಿ ಅಲ್ಲೇ, ಅದನ್ನು ತೋರ್ಸೋಕೆ ಹೋಗಲ್ಲ, ಯಾಕಂದರೆ ಏಳು ದಿನ ಎಂಟು ದಿನ ಇದು ಚೆನ್ನಾಗಿ ಕಳತ್ಬೇಕಲ್ಲ, ಅದಕ್ಕೋಸ್ಕರ ಉಪ್ಪು ಹಾಕಿದ್ದೀನಿ. ಮತ್ತು ಇದಕ್ಕೆ ನಾನು ಆಲ್ರೆಡಿ ಅದಕ್ಕೆ ಮೆಂತ್ಯ ಹಾಕ್ಬಿಟ್ಟಿದ್ದೀನಿ, ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಮೆಂತ್ಯ ಪುಡಿ ಮಾಡಿ ಈ ಥರ ಪೌಡ್ರು, ತೀರಾ ನುಣ್ಣಗೂ ಬೇಡ ಏನು ಬೇಡ, ಈ ಥರ ಹಾಲ ಹಾಕಿದ್ದೀನಿ. ಇದಕ್ಕೆ ಅರಿಶಿನನೂ ಹಾಕಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಬೆಲ್ಲನ ಹಾಕಬೇಕು. ನಾನು ಇವಾಗ ಅರಿಶಿನ ಪುಡಿ ಹಾಕಿದ್ದೀನಿ, ಮೆಂತ್ಯ ಹಾಕಿದ್ದೀನಿ. ಮೆಂತ್ಯ ನಾನು ಅಷ್ಟು ಇಷ್ಟರಿಂದ ಸೇರಿ ಒಂದು ಕೆ ಜಿ ಮೆಂತ್ಯ ಹುರಿದು ಕುಟ್ ಹುರಿದು ಮಿಕ್ಸಿಗೆ ಹಾಕಿದ್ದೀನಿ. ಅರಿಶಿನ ಕೊಂಬು ನಮಗೆ ಒಂದು ಇದಕ್ಕೊಂದು ಐದು ಸ್ಪೂನ್ ಹಾಕಿದ್ದೀನಿ, ಅದಕ್ಕೊಂದು ಐದು ಸ್ಪೂನ್ ಹಾಕಿದ್ದೀನಿ, ಟೇಬಲ್ ಸ್ಪೂನು. ಮತ್ತು ಇದು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ ಹಾಕೋದು ನಾನು, ವೈಟ್ ಬೆಲ್ಲ ಉಪಯೋಗಿಸಲ್ಲ. ಈ ರೀತಿ ಕಪ್ಪು ಬೆಲ್ಲ ಹಾಕಬೇಕು. ಎಲ್ಲ ಎರಡರಿಂದ ಸೇರಿ ಐದು ಕೆ ಜಿ ಬೆಲ್ಲ ಹಾಕ್ಬೇಕಂತಿದ್ದೀನಿ. ಇವಾಗ ಥರ ಕಳಿಸಿದ್ದೀನಿ ಫ್ರೆಂಡ್ಸ್, ಈಗ ತರ್ತಾರೆ. ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಬೇಕು. ನಾನು ಈ ಥರ ಈ ಥರದ್ದಂತ ತೋರಿಸ್ತಿದ್ದೀನಿ ನಿಮಗೆ, ಓಕೆನಾ? ಅದು ಎಷ್ಟು ಉಪ್ಪು ಬೆಲ್ಲ ನಾವು ಹಾಕ್ತೀವೋ ಅಷ್ಟನ್ನು ಚೆನ್ನಾಗಿರುತ್ತೆ. ನಾನು ಇವಾಗ ಖಾರದ ಪುಡಿ ಬಂದ್ಬಿಟ್ಟು ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋದು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿದು. ತುಂಬಾ ಕಲರ್ ಇರುತ್ತೆ, ಚೆನ್ನಾಗಿರುತ್ತೆ. ನಾವು ಅಡುಗೆಗಂತ ಕುಟ್ಟಿ ಪುಡಿ ಮಾಡಿಸಿರೋದು. ಈ ಸದ್ಯಕ್ಕೆ ಇದನ್ನು ಹಾಕ್ತೀನಿ ನೋಡಿ ಫ್ರೆಂಡ್ಸ್, ತುಂಬಾ ಕಲರ್ಫುಲ್ ಆಗಿರುತ್ತೆ ಇದು, ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಬ್ಯಾಡಗಿ ಮೆಣಸಿನ್ಕಾಯಿ ನಾನೇ ಕುಟ್ಟಿ ಪುಡಿ ಮಾಡಿರೋದು, ಕಲರ್ಫುಲ್ ಆಗಿರುತ್ತೆ. ಇದನ್ನು ಹಾಕಿದ್ದೀನಿ. ಇವಾಗ ನಾನು ಇಂಗುನ ನಾನು ಯಾವ ರೀತಿ ಹಾಕ್ತೀನಿ ಅಂದರೆ, ಎಣ್ಣೆ ಕಾಸ್ಬಿಟ್ಟು ಒಂದು ಚೌಟು ಎಣ್ಣೆ ಕಾಸ್ಬಿಟ್ಟು ಅದಕ್ಕೆ ಒಗ್ಗರಣೆ ರೀತಿ ಕಾದ ಎಣ್ಣೆಲಿ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಮತ್ತು ಸಾಸಿವೆ ಹಾಕಿ ಹಾಕ್ತೀನಿ, ಓಕೆನಾ? ಇದನ್ನು ಎಲ್ಲ ಮಿಕ್ಸ್ ಮಾಡಬೇಕು, ಬೆಲ್ಲ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಇದು ಯಾವ ರೀತಿ ಆಗುತ್ತೆ ಅಂತ ನಾನು ಲಾಸ್ಟಿಗೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಉಪ್ಪಿನಕಾಯಿಗೆ ಇವಾಗ ನಾನು ಸಾಸಿವೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಣ್ಣೆ ಕಾಯಲಿಕ್ಕಿಟ್ಟು ಮತ್ತು ಇದಕ್ಕೆ ಸಾಸಿವೆ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಸಾಸಿವೆ ಹಾಕಿ ಹಿಂಗು ಹಾಕಿದ್ದೀನಿ, ಹಿಂಗು ಹಿಂಗೆ ಹಾಕಿದ್ದೀನಿ. ಇದು ಹಾಕಿದ್ದೀನ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಬಿಸಿ ಮಾಡಿ ಅದೇ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಬೇಕು. ಚಟಪಟ ಚಟಪಟ ಸಾಸಿವೆ ಸಿಡಿದ್ಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ಹಿಂಗೆ ಹಾಕಬೇಕು ಫ್ರೆಂಡ್ಸ್ ಇವಾಗ, ಓಕೆನಾ? ಮತ್ತು ಇವಾಗ ಅದನ್ನು ನನ್ನ ಎಣ್ಣೆ ತಣ್ಣಗಾದ ಆದಮೇಲೆ ಅವೆರಡಕ್ಕೂ ಹಾಕೋದು ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಬೆಲ್ಲ ನಾ ನಾಲ್ಕು ಕೆ ಜಿ ಕುಟ್ಟೆ ಹಾಕಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಎರಡು ಕೆ ಜಿ, ಇದಕ್ಕೆ ಎರಡು ಕೆ ಜಿ ಕುಟ್ಟೆ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬೆಲ್ಲನ ನಾನು ಜಜ್ಜಿ ಇದು ಎರಡು ಕೆ ಜಿ ಬರುತ್ತೆ. ಇದನ್ನು ಎರಡು ಬ್ಯಾ ತೋರಿಸ್ತೀನಿ ಫ್ರೆಂಡ್ಸ್. ಅದು ನೋಡಿರಿ, ಈ ಥರದ್ದು ಇದಕ್ಕೆ ಎರಡು ಇದನ್ನು ಎರಡು ಕೆ ಜಿ ಹಾಕಿದ್ದೀನಿ ಕುಟ್ಟಿ. ಮತ್ತು ಇನ್ನೊಂದು ತೋರಿಸ್ತೀನಿ. ಇದಕ್ಕೆ ಅರಿಶಿನ ಪುಡಿ ಮೆಂತ್ಯ ಹಾಕಿದ್ದೀನಿ.
ಮತ್ತು ಆಮೇಲೆ ಸಾಸಿವೆ ಒಗ್ಗರಣೆ ಹಾಕಬೇಕು. ಬೆಲ್ಲ ಹಾಕಿದ್ದೀನಿ ಎರಡು ಕೆ ಜಿ. ಇನ್ನು ಖಾರದ ಪುಡಿ ಹಾಕಿಲ್ಲ ಫ್ರೆಂಡ್ಸ್, ಖಾರದ ಪುಡಿ ಇನ್ನೂ ಸಾಲ್ಟೇಜ್ ಬಂದಿದೆ, ಇನ್ನೂ ಹಾಕಿಲ್ಲ. ಮತ್ತು ಇದಕ್ಕೆ ಎರಡು ಕೆ ಜಿ ಈ ಥರದ್ದು ಬೆಲ್ಲ ಕುಟ್ಟಿ ನುಣ್ಣಗೆ ಪುಡಿ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಇದಕ್ಕೆ ಇಷ್ಟಕ್ಕೆ ಸಾಸಿವೆ ಒಗ್ಗರಣೆ ಇನ್ನೂ ಕೊಟ್ಟಿಲ್ಲ, ಹಿಂಗು ಹಾಕಿಲ್ಲ. ಹಿಂಗು ಅದಕ್ಕೆ ತೋರಿಸಿದ್ದೀನಲ್ಲ ಇವಾಗ ಆಯಿಲ್ನಲ್ಲೇ ಹಿಂಗು ಮತ್ತು ಸಾಸಿವೆ ಹಾಕಿದ್ದೀನಿ, ಓಕೆನಾ. ಇದು ಖಾರದ ಪುಡಿ ಹಾಕಿದ್ದೀನಿ, ಅರಿಶಿನ ಹಾಕಿದ್ದೀನಿ, ಮೆಂತ್ಯ ಹಾಕಿಲ್ಲ ಇದಕ್ಕೆ, ಬೆಲ್ಲ ಹಾಕಿದ್ದೀನಿ ಎರಡು ಕೆ ಜಿ ಎರಡು ಕೆ ಜಿ ಬೆಲ್ಲ ಹಾಕಿದ್ದೀನಿ. ಮತ್ತು ನಮಗೆ ಸಾಲ್ಟೇಜ್ ಬಂದರೆ ಹಾಕೊ ಹಾಕೊಳ್ಬೇಕು ನೋಡಿ, ಇದು ಕರ್ಗೆ ಆದಮೇಲೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಬೆಲ್ಲ ಉಪ್ಪು ಮುಂದಿರ್ಬೇಕು, ಇಲ್ಲಾಂದರೆ ನಮಗೆ ಕೆಡೋ ಚಾನ್ಸಸ್ ಇರುತ್ತೆ. ಇಷ್ಟೆಲ್ಲ ಮಾಡಿಬಿಟ್ಟು ಕೆಟ್ಟರೆ ಮತ್ತೆ ಇದಾಗ್ಬಿಡುತ್ತೆ ಫ್ರೆಂಡ್ಸ್. ಭಾಳ ತುಂಬ ಸೂಕ್ಷ್ಮಕ್ಕೆ ನಾವು ಗಮನಿಸಬೇಕು. ಇದನ್ನೆಲ್ಲ ತಿರುಗಬೇಕು ಇವಾಗ. ಕೈ ಯಾವುದಕ್ಕೆ ಯಾವುದೇ ಕಾರಣಕ್ಕೂ ಇದು ಮಾಡ್ಬೋದು. ನಾನು ಮುದ್ದೆ ಕೋಲು ಅಂತ ಇದನ್ನು ಮಾಡಿದ್ವಿ, ಅದರಲ್ಲಿ ಎಲ್ಲದನ್ನು ಕಲಿಸ್ಬೇಕು, ಕೈಲಿ ಏನೂ ಮಾಡಬಾರ್ದು, ಓಕೆನಾ. ಮಾಡಿ ಒಂದು ಬಟ್ಟೆ ಕಟ್ಟಿ ಈ ಥರ ತೆಳ್ಳೊಂದು ಬಟ್ಟೆ ಕಟ್ಟಿ ಇಟ್ಟುಬಿಡ್ಬೇಕು ಫ್ರೆಂಡ್ಸ್, ಓಕೆನಾ. ಇದು ಎಷ್ಟು ದಿನ ಆದ್ರೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದಕ್ಕೆ ನಾನು ಖಾರದ ಪುಡಿ ಹಾಕಿದ್ದೀನಿ. ಇವಾಗ ಒಗ್ಗರಣೆ ಆಯಿಲ್ ತಣ್ಣಗಾದ್ಮೇಲೆ ಒಗ್ಗರಣೆ ಅದನ್ನು ಕಲಸಿದ್ಮೇಲೆ ಮತ್ತೆ ತೋರಿಸ್ತೀನಿ. ಕಲರ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನೂ ನಮಗೆ ಖಾರದ ಪುಡಿ ಇನ್ನೊಂದು ಸ್ವಲ್ಪ ಬೇಕು, ಇದಕ್ಕೆ ಹಾಕಬೇಕು. ಬೆಲ್ಲ ಹಾಕಿದ್ದೀನಿ ಎರಡು ಕೆ ಜಿ. ಇನ್ನೂ ಸಾಲ್ಟೇಜ್ ಬಂದೈತೆ ಅಂದರೆ ಸಾಲ್ಟೇಜ್ ಬಂದರೆ ನೋಡ್ಕೊಂಡು ಇನ್ನೂ ಹಾಕಬೇಕು ಫ್ರೆಂಡ್ಸ್, ಓಕೆನಾ. ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಸಾಸಿವೆನೂ ಹಿಂಗೂ ಬಿಸಿ ಮಾಡಿ ಒಗ್ಗರಣೆ ಕೊಟ್ಟು ಇವಾಗ ಇದ್ರೊಳಗೆ ಹಾಕ್ತೀನಿ, ಓಕೆನಾ. ಇದ್ರೊಳಗೆ ಒಂದು ಸ್ವಲ್ಪ ಆ ಕಡೆ ಟಬ್ ತೋರಿಸಿದ್ನಲ್ಲ ಅದ್ರೊಳಗೆ ಒಂದು ಸ್ವಲ್ಪ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಅರ್ಧ ಹಾಕಿದ್ದೀನಿ. ಸಾಸಿವೆ ಹಿಂಗು ಒಗ್ಗರಣೆ ಕೊಟ್ಬಿಟ್ಟು ಇದ್ರೊಳಗೆ ಹಾಕಿದ್ದೀನಿ. ಇಷ್ಟು ಅರ್ಧ ಹಾಕಿದ್ದೀನಿ, ಇನ್ನು ಅರ್ಧ ಅದ್ರೊಳಗೆ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದ್ರೊಳಗೆ ಹಾಕ್ಬಿಡ್ತೀನಿ ಎಲ್ಲ. ಅದ್ರೊಳಗೆ ಹಾಕಿದ್ದೀನಲ್ಲ, ಇದ್ರೊಳಗೆ ಹಿಂಗೆ ಹಾಕ್ಬಿಟ್ಟು ಎಲ್ಲದನ್ನೂ ಇವಾಗ ಕಲಿಸ್ಬೇಕು ಫ್ರೆಂಡ್ಸ್.
ನೋಡಿ ಪೆಂಚ್ ನೋಡಿ ಪೆಂಚ್ ಹಾಕಿ ಹಾಕಿ ತಿರುಗಬೇಕು ಪೆಂಚ್.
ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲದನ್ನು ಹಾಕಿ ತಿರುಗಬೇಕು ಫ್ರೆಂಡ್ಸ್. ಹ್ಞೂ ಹ್ಞೂ ನನ್ನ ಮಗಳು ಹೇಳ್ತಿದ್ದಾಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಇದ್ರೊಳಲ್ಲೇ ಮುದ್ದೆ ಕೋಲಲ್ಲಿ ಮಿಕ್ಸ್ ಮಾಡಿ ಇನ್ನೂ ಇನ್ನೂ ಇದಕ್ಕೆ ಖಾರದ ಪುಡಿ ಬೀಳಬೇಕು ಫ್ರೆಂಡ್ಸ್. ನಾನು ಬೆಲ್ಲ ಎರಡು ಕೆ ಜಿ ಹಾಕಿದ್ದೀನಿ, ಮತ್ತೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು. ಟೋಟಲಿ ಒನ್ ಸಿಕ್ಸ್ಟಿ ಕಾಯಿ ಇದ್ದಾವೆ. ಇದು ದೊಡ್ಡ ಕಾಯಿ ಎಲ್ಲ ಕಿತ್ತಳೆ ಹಣ್ಣಿನಕ್ಕಿಂತ ದೊಡ್ಡವಿರ್ತವೆ. ನೋಡಿಕೊಂಡು ನೀವು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಬೆಳ್ಳುಳ್ಳಿನ ಎರಡರಿಂದ ಅರ್ಧ ಕೆ ಜಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಜವಾರಿ ಬೆಳ್ಳುಳ್ಳಿ ಈ ಥರ ಬೇಳೆ ಮಾಡಿಬಿಟ್ಟು ಜಜ್ಜಿ ಹಾಕಿ ಕಲಸೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿನ ಇದ್ರೊಳಗೂ ಹಾಕಿದ್ದೀನಿ, ಅದಕ್ಕೆ ಕಾಲು ಕೆ ಜಿ, ಇದಕ್ಕೆ ಕಾಲು ಕೆ ಜಿ ಹಾಕಿದ್ದೀನಿ.
ಈ ಥರ ಎಲ್ಲ ಇವಾಗ ಮಿಕ್ಸ್ ಮಾಡಬೇಕು. ಖಾರದ ಪುಡಿ ಇನ್ನೊಂದು ಸ್ವಲ್ಪ ಹಾಕ್ಬೇಕು ಇದಕ್ಕೆ. ನಮ್ಮ ಮನೇಲಿ ಖಾರದ ಪುಡಿ ಶಾರ್ಟೇಜ್ ಬಂದೈತೆ, ಅದಕ್ಕೋಸ್ಕರ ತಂದಮೇಲೆ ಹಾಕ್ತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಬೇಕು. ಇದು ತುಂಬ ದಿನ ನಾವು ಎರಡು ವರ್ಷ ಏನಾದ್ರೂ ಇಟ್ಟರು ಕೆಡೋದಿಲ್ಲ ಫ್ರೆಂಡ್ಸ್. ಆದರೆ ನಾವು ನೋಡ್ತಾ ಇರಬೇಕು, ಒಂದು ಸ್ವಲ್ಪ ಏನಾದರೂ ನಮಗೆ ಉಪ್ಪು ಮತ್ತು ಬೆಲ್ಲ ಸಾಲ್ಟೇಜ್ ಬಂದಿದ್ದರೆ ಅದನ್ನು ನಾವು ಬೆಲ್ಲ ಉಪ್ಪು ಹಾಕಿದರೆ ನಾವು ಎಷ್ಟು ಬೇಕಾದ್ರೂ ಎಷ್ಟು ವರ್ಷ ಆದ್ರೂ ಇಡ್ಬೋದು. ನಾನು ನಿಂಬೆಹಣ್ಣಿಂದ ಹಾಕಿದ್ದೀನಿ ಫ್ರೆಂಡ್ಸ್. ನಿಂಬೆಹಣ್ಣಿಂದ ವೀಡಿಯೋ ಮಿಸ್ ಆಗಿದೆ, ಆದ್ರೇ ಅದನ್ನು ಯಾವ ರೀತಿ ಹಾಕಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದ್ರ ಬಗ್ಗೆ ತೋರಿಸ್ತೀನಿ, ಅದನ್ನು ಯಾವ ರೀತಿ ಬಂದಿದೆ ಅಂತ. ಓಕೆನಾ? ಓಕೆ ಫ್ರೆಂಡ್ಸ್, ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ ಫ್ರೆಂಡ್ಸ್. ಯಾವ ರೀತಿ ಬಂದಿದೆ ಉಪ್ಪಿನಕಾಯಿ, ಯಾವ ರೀತಿ ನೀವು ಯಾವ ರೀತಿ ಹಾಕ್ತೀರ ಅಂತ ಹೇಳ್ಬೋದು friends. Thank you friends, bye, thank you so much.